ಯಾರೂ ಇಲ್ಲ, ಪೂಜಾರಿನೂ ಇಲ್ಲ ಪೂಜೆ ಮಾಡೋದಕ್ಕೂ ನೋಡಿ.
Hi, hello, welcome back my channel Roja Acharya vlogs. Friends, ಇವತ್ತು ನಾನು ನಿಮಗೆ ಒಂದು ಬ್ಯೂಟಿಫುಲ್ ಪ್ಲೇಸ್ನ ತೋರಿಸ್ತೀನಿ. ಈ ಪ್ಲೇಸ್ ಇರೋದು ಮೈಸೂರಿಂದ ಸುಮಾರು ಒಂದು 50 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಊರಲ್ಲಿ. ಆ ಊರು ಯಾವುದು, ಅಲ್ಲಿರೋ ದೇವಸ್ಥಾನ ಯಾವುದು ಎಲ್ಲನೂ ನಿಮಗೆ ತೋರಿಸ್ತೀನಿ, ಬನ್ನಿ. ನೀವು ಈ ಜಾಗಕ್ಕೆ ಬರಬೇಕು ಅಂತಂದರೆ ಅರ್ಲಿ ಮಾರ್ನಿಂಗ್ ಬಂದರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಬಂದರೆ ಬಿಸಿಲು ತುಂಬ ಇರುತ್ತೆ, ನೋಡ್ಕೊಂಡು ಬನ್ನಿ. ಆ್ಯಂಡ್ ಟ್ರೆಕ್ಕಿಂಗ್ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ನೀವು ಫ್ರೆಂಡ್ಸ್ ಜೊತೆ ಹಾಗೆ ಫ್ಯಾಮಿಲಿ ಜೊತೆ ಕೂಡ ಬರ್ಬೋದು. ತುಂಬ ಚೆನ್ನಾಗಿರೋ ಪ್ಲೇಸು, ಟ್ರೆಕ್ಕಿಂಗ್ ಅಂತೂ ಪರ್ಫೆಕ್ಟಾಗಿರುತ್ತೆ. ಆ್ಯಂಡ್ ಇಲ್ಲಿ ಟಿಕೆಟ್ ಏನಂತ ಅಂದರೆ 10 ರುಪೀಸ್ ಕೊಟ್ಟು ಎಂಟ್ರಿ ಟಿಕೆಟ್ ತೊಗೋಬೇಕು. ಕಾರ್ ಪಾರ್ಕಿಂಗ್ ಕೂಡ ಕೆಳಗಡೆನೇ ಇರುತ್ತೆ. ನೀವು ಸ್ಟೆಪ್ಸಲ್ಲಿ ಕೂಡ ಹೋಗ್ಬೋದು, ಕಾರಲ್ಲಾದರೂ ಹೋಗ್ಬೋದು, ಬೈಕಲ್ಲಾದರೂ ಹೋಗ್ಬೋದು. ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಟ್ರೆಕ್ಕಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಬಸದಿಗೆ ಸುಮಾರು 1500 ವರ್ಷಗಳ ಇತಿಹಾಸ ಇದೆಯಂತೆ. ಪ್ರಾಚೀನ ಕಾಲದಲ್ಲಿ ಇದನ್ನು ಹೇಮಾಂಗ ದೇಶ ಅಂತ ಕೂಡ ಕರಿತಿದ್ರಂತೆ. ಮಹಾವೀರ ಕೂಡ ಇಲ್ಲಿಗೆ ಭೇಟಿ ನೀಡಿದ್ರು ಅಂತ ಇತಿಹಾಸ ಹೇಳುತ್ತೆ.
ಹಾಯ್, ಹಲೋ, ನಮಸ್ಕಾರ. Welcome back my channel Roja Acharya vlogs. Friends, ಇವತ್ತು ನಾನು ನಿಮಗೆ ಒಂದು ಬ್ಯೂಟಿಫುಲ್ ಪ್ಲೇಸಿಗೆ ಕರ್ಕೊಂಡು ಬಂದಿದ್ದೀನಿ. ಇದಿರೋದು gundlupete ತಾಲೂಕು ಹತ್ರ kanakagiri ಅಂತ. ನಾನು ಸುತ್ತ ನೋಡ್ತಾ ಇರ್ಬೋದು, ಬರೀ ಬೆಟ್ಟ ಗುಡ್ಡನೇ ಇರೋದು, ಫುಲ್ಲು ಬಂಡೆ ಕಲ್ಲು ಅಂತಲೇ ಹೇಳ್ಬೋದು. ಇಲ್ಲಿ ಬಾಹುಬಲಿನ ನಿರ್ಮಾಣ ಮಾಡಿದ್ದಾರೆ. ಸೊ ಇದು ಏನಂತ ಅಂದರೆ ಜೈನ ಧರ್ಮದ ಜೈನ ಸಮುದಾಯದವರ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಬಟ್ ಬಿಸಿಲು ಅನ್ನೋದು ಬಿಟ್ಟರೆ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ನಾನು ಹಿಂದೆ ನೋಡ್ತಾ ಇರ್ತೀನಿ ನೋಡಿ ಇವಾಗ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ಫುಲ್ಲು ನಾವು ಎಷ್ಟು ದೂರ ಕಣ್ಣಾಡಿಸ್ತೀವಿ ಅಲ್ಲಿ ತನಕನೂ ಕೂಡ ಬೆಟ್ಟ ಗುಡ್ಡ, ಆ ಕಡೆ ಎಲ್ಲ ಗ್ರೀನರಿ ಇದೆ. ತುಂಬ ಚೆನ್ನಾಗಿದೆ ಮಾತ್ರ. ಸೊ ನೀವು ಇಲ್ಲಿಗೆ ಬರಬೇಕು ಅಂತ ಅಂದರೆ ಲೊಕೇಶನ್ನ ನಾನು ಶೇರ್ ಮಾಡ್ತೀನಿ. ಇದಿಷ್ಟು ಬರೀ ಎಂಟ್ರೆನ್ಸ್ ಅಷ್ಟೇ. ಬನ್ನಿ ಒಳಗಡೆ ಕರ್ಕೊಂಡು ಹೋಗ್ತೀನಿ, ದೇವಸ್ಥಾನ ಹೆಂಗಿದೆ ಅಂತ ತೋರಿಸ್ತೀನಿ. ಓಪನ್ ಮಾಡಿಲ್ಲ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ಆದಷ್ಟು ನಿಮಗೆ ಹೊರಗಡೆಯಿಂದ ಏನೇನು ಕಾಣಿಸುತ್ತೆ ಅನ್ನೋದನ್ನು ತೋರಿಸ್ತೀನಿ. Come come. ಯಾರೂ ಇಲ್ಲ ಈ ದೇವಸ್ಥಾನದಲ್ಲಿ. ನಾನು, ನಮ್ಮ ಮನೆಯವರು, ನನ್ನ ಪಾಪು, ಮೂರೇ ಜನ ಬಂದಿರೋದು. ಫುಲ್ಲು ಖಾಲಿ ಖಾಲಿ, ಯಾರೂ ಇಲ್ಲ ನೋಡಿ. ಇದು ಯಾವ ದೇವರು?
ಗೊತ್ತಿಲ್ಲ.
ಬಾ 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 ಬಾ. ಮಾಮಿ ಮಾಡ್ತಿದೀಯಾ? ಎಲ್ಲಿ ಮಾಮಿ?
ಈ ಕ್ಷೇತ್ರದಲ್ಲಿ ಬಂದೋದ್ರೆ ನಾಗದೋಷ ಇರುತ್ತಲ್ಲ, ಸೊ ಅದು ಸಾಲ್ವ್ ಆಗುತ್ತಂತೆ. ಸೊ ಅದೇ ಥರ ಇಲ್ಲಿ ನಾಗದೇವರ ಅಂದರೆ ನಾಗರ ಹಾವಿನ ಒಂದು ಸ್ಟ್ಯಾಚು ವಿಗ್ರಹ ಇದೆಯಲ್ಲ, ಅದನ್ನ ಇಟ್ಟಿದ್ದಾರೆ. ಬನ್ನಿ ತೋರಿಸ್ತೀನಿ.
ನಾನು ಮೊದಲೇ ಹೇಳ್ದಂಗೆ ನಾಗದೋಷ ಇದ್ದವರು ಇಲ್ಲಿಗೆ ಬಂದು ನಾಗಾಭಿಷೇಕ ಮಾಡಿಸಿದ್ರೆ ನಾಗದೋಷ ಪರಿಹಾರ ಆಗುತ್ತಂತೆ. ನೀವು ಕೂಡ ಒಂದ್ಸರಿ ವಿಸಿಟ್ ಮಾಡಿ.
ಫ್ರೆಂಡ್ಸ್, ತುಂಬ ಬಿಸಿಲಿದೆ. ಈ ಬಿಸಿಲಲ್ಲಿ ಇಂಥ ಪ್ಲೇಸ್ಗೆ ಬರೋದು ನಿಜವಾಗ್ಲೂ ಕಷ್ಟ. ಯಾಕಂದರೆ ಒಂದು ಸ್ವಲ್ಪನೂ ನೆರಳಿಲ್ಲ ಇಲ್ಲಿ. ಇದು ಮಾರ್ನಿಂಗ್ ಓಪನ್ ಆದರೆ 4:30ಗೆ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ಅದಕ್ಕೆ ನಾವು ಬೇಗ ಬಂದ್ವಿ. ಈಗ ಬಿಸಿಲು 3 ಗಂಟೆ ಆಗಿದೆ, ಆದರೂ ತುಂಬ ಬಿಸಿಲಿದೆ. ಎಲ್ಲಿ ನೋಡಿದ್ರೂ ಒಂದು ಮರ ಇಲ್ಲ ಫ್ರೆಂಡ್ಸ್, ಅಷ್ಟೊಂದು ಬಿಸಿಲು ತುಂಬ.
ನಾವೆಲ್ಲ ಸಾವಿರ ಕಂಬದ ಬಸದಿ ಅನ್ನೋದನ್ನು ಕೇಳೇ ಇರ್ತೀವಿ. ಅದೇ ರೀತಿ ಇಲ್ಲೂ ಕೂಡ ಬಸದಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದನ್ನು ಯಾರು ಡೊನೇಟ್ ಮಾಡಿದ್ದಾರೆ, ಯಾವ ಊರು, ಹಾಗೆ ಯಾವ ಮನೆತನದಿಂದ ಬಂದಿದೆ ಅನ್ನೋದನ್ನೆಲ್ಲ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಹಾಗೆ ಇದ್ರ ಕೆಳಗಡೆ ಹೋದರೆ ನಾವು ಪಾರ್ಶ್ವನಾಥನ ದೇವಾಲಯನ ಕೂಡ ನೋಡ್ಬೋದು. ಇವತ್ತು ಕ್ಲೋಸ್ ಆಗಿತ್ತು ಅನ್ನೋ ಕಾರಣಕ್ಕೆ ನಾನು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಇಲ್ಲಿಗೆ ನೀವೇನಾದರೂ ಬರಬೇಕು ಅಂತ ಅಂದ್ಕೊಂಡ್ರೆ ಒಬ್ಬರೇ ಬರೋಕ್ಕೆ ಹೋಗಬೇಡಿ. ಯಾಕಂದರೆ ಸ್ವಲ್ಪ ಹಿಡನ್ ಪ್ಲೇಸ್ ಅಂತ ಅಂದರೆ ನಿರ್ಜನ ಪ್ರದೇಶ ಆಗಿರೋದ್ರಿಂದ ಸ್ವಲ್ಪ ಭಯ ಆಗುತ್ತೆ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ನೀವು ಬಂದು ಹೋಗ್ಬೋದು.
ನಾನು ಈ ಪ್ಲೇಸಿಗೆ ಬಂದಿದ್ದು ಸುಮಾರು 6 ಇಯರ್ಸ್ ಬ್ಯಾಕ್. ನನ್ನ ಫ್ರೆಂಡ್ಸ್ಗಳ ಜೊತೆ ಕಾಲೇಜ್ ಬಂಕ್ ಮಾಡಿ ಬಂದಿದ್ದೆ. ಸೊ ಅದಕ್ಕೆ ಇವಾಗ ಹೆಂಗಿದೆ ನೋಡಬೇಕು, ಹಾಗೆ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಇವಾಗ ಬಂದಿದ್ದೆ. ಸೇಮ್ ಇದೆ, ಏನು ಚೇಂಜಸ್ ಆಗಿಲ್ಲ, ಏನು ಡೆವಲಪ್ ಆಗಿಲ್ಲ, ಸೇಮ್ ಇದೆ, ಹಾಗೆ ಇದೆ, ಮೊದಲು ಹೆಂಗಿತ್ತೋ ಹಾಗೇನೆ. ತುಂಬ ಗಾಳಿ, ನನ್ನ ವಾಯ್ಸ್ ಕೇಳಿಸ್ತಿದ್ಯೋ ಏನೋ ಗೊತ್ತಿಲ್ಲ, ನಿಜವಾಗ್ಲೂ ಸಖತ್ ಗಾಳಿ. ಬಿಟ್ಟರೆ ಛತ್ರಿ ಸಮೇತ ನನ್ನನ್ನು ಎತ್ಕೊಂಡು ಹೋಗ್ಬಿಡುತ್ತೆ. ಸೊ ಬನ್ನಿ ಹೋಗೋಣ ಬೇಗ. ಫ್ರೆಂಡ್ಸ್, ಯಾರು ಬಂದಿಲ್ಲ ಫ್ರೆಂಡ್ಸ್, ಇಬ್ಬರೇ ಇರೋದು ಬೆಟ್ಟದ ಮೇಲೆ. ನಾನು, ನಮ್ಮ ಮನೆಯವರು, ನನ್ನ ಮಗಳು, ಮೂರೇ ಜನ ಇರೋದು. ಈಗ ಯಾರೂ ಇಲ್ಲ, ಪೂಜಾರಿನೂ ಇಲ್ಲ ಪೂಜೆ ಮಾಡೋದಕ್ಕೂ. ನೋಡಿ, ಏನಾದರೂ ಚಿರತೆ ಗಿರತೆ ಬಂದರೆ ಏನು ಕತೆ? ನಾವು ಇಂಥ ಟೂರಿಸ್ಟ್ ಪ್ಲೇಸ್ ಅಂತ ಬಂದಾಗ ನಮಗೇನಾದ್ರೂ ಯಾರು ಜವಾಬ್ದಾರಿ ಇರಲ್ಲ. ಅವಾಗ ಛತ್ರಿ ಸಮೇತ ನನ್ನೇ ಎತ್ಕೊಂಡು ಹೋಯ್ತೈತೆ. ಹಿಡ್ಕೊ ಚಿನ್ನಮ್ಮ.
ಅದಕ್ಕೆ ನೆಟ್ಟಿಗೆ ಟೈಮ್ ಟೈಮ್ ಊಟ ಮಾಡೋದು ನೆಟ್ಟಿಗೆ.
ಅಲ್ಲಿ ಹೋಯ್ತಿ ಹತ್ತಕ್ಕೆ ಮೇಲೆ.
ಜೈನ ಮಠ, ಶ್ರೀ ಕ್ಷೇತ್ರ kanakagiri chamarajanagara taluk ಜಿಲ್ಲೆ, ತಾಲೂಕು ಮತ್ತು ಜಿಲ್ಲೆ ಚಾಮರಾಜನಗರ.
ಎಲ್ಲ ತೋರ್ಸು ಇಲ್ಲಿವರೆಗೂ.
ಅಷ್ಟೇ ಹಬ್ಬ ಐತಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಈ ವಿಡಿಯೋ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ. ನೋಡಿ, ಇಷ್ಟು ಬಿಸಿಲಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಿಕೊಂಡು ನಿಮಗೋಸ್ಕರ ತೋರಿಸ್ಬೇಕಂತ ಬಂದಿದ್ದೀನಿ.